Hi hello welcome back to Suvarna K T Gowda channel. ಈ ಲಾಗ್ ಅಂತೂ ಬರೀ ಶಾಪಿಂಗ್ ಅಂತಲೇ ಹೇಳ್ಬೋದು. ಒನ್ ಡೇ ಎಷ್ಟು ಶಾಪಿಂಗ್ ಮಾಡಿದ್ದೀವಿ ಅಂದರೆ, ಫಸ್ಟು ಹೋಗಿದ್ದೆ ನಾವು ಪಾಟ್ ತರೋದಕ್ಕೆ. ನ್ಯಾಚುರಲ್ ಆಗಿ ಇಂಟೀರಿಯರ್ ಪ್ಲ್ಯಾಂಟ್ಸ್ನ ಮನೆಯಲ್ಲಿ ಇಡಬೇಕು ಅನ್ನೋದೊಂದು ಆಸೆ ಇದೆ. ಆದರೆ ಅದನ್ನೆಲ್ಲ ಮೇಂಟೈನ್ ಮಾಡಬೇಕು ಅಂದರೆ ಟೈಮು ಬೇಕು, ಪೇಷನ್ಸು ಬೇಕು. ಚಿಕ್ಕ ಪಾಪು ಇರೋದ್ರಿಂದ ಪೇಷನ್ಸ್ ಅಂತೂ ಇಲ್ಲ, ಸ್ವಲ್ಪ ಟೈಮ್ ಇದೆ. ಹಾಗಾಗಿ ಇದನ್ನಾದರೂ ಮಾಡೋಣ ಅಂತ ಅನ್ನಿಸ್ತು, ಹಾಗಾಗಿ ತೊಗೊಂಡೋಗೋದಕ್ಕೆ ಬಂದಿದ್ದೀನಿ. ಈ ಹಸಿರು ಗಿಡಗಳನ್ನು ಮನೆ ಒಳಗಡೆ ಇಟ್ಕೊಂಡಾಗ ನಮಗೆ ಒಂದು ನಿಜವಾಗ್ಲೂ ಶಾಂತಿ ಸಿಗುತ್ತೆ, ಮನೆಯಲ್ಲಿ ನೆಮ್ಮದಿ ಸಿಗುತ್ತೆ. ಆ ಒಂದು ಅನುಭವವೂ ಕೂಡ ನನಗಾಗಿದೆ. ಸರಿಯಾಗಿ ಪೋಷಣೆ ಮಾಡಿಲ್ಲ ಅಂದರೆ ಹಾಳಾದಾಗ ಅಷ್ಟೇ ನೋವು ಕೂಡ ಆಗುತ್ತೆ. ತುಂಬ ಸರಿ ಟ್ರೈ ಮಾಡಿ ತೊಗೊಂಡು ಹೋಗಿದ್ದೀನಿ ಇಂಟೀರಿಯರ್ ಪ್ಲ್ಯಾಂಟ್ಸ್ ಇಡೋಣ ಅಂತ ಹೇಳಿ. ಆದರೆ ನನಗೆ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟನೇ ಆಗಿತ್ತು.
ನೀನು ಅದಕ್ಕಿಂತ ಇದು ಸಜೆಸ್ಟ್ ಮಾಡಿದ್ರೆ ಇದು ಚೆನ್ನಾಗಿದೆಯಪ್ಪ ಗಿಡ.
ಹಾಂ,
ಅದಕ್ಕಿನ್ನ ಅದ್ಯಾವುದೋ ಒಂದು ಇದು ಮಾಡ್ತಾರೆ.
ನಮ್ಮ ಆಚೆ ಇಡೋದು ಅದು.
ಅದು ಹಾಂ, ಒಳಗಡೆ ಇಡಬೋದು ಇದು.
ಹ್ಞೂ,
ಇಲ್ಲಿ ಸೊಳ್ಳೆ ಬೇರೆ ಸಿಗ್ತವೆ.
ಅಲ್ಲಿ ನಾವು ಕುತ್ಕೊಂತೀವಲ್ಲ, ಅಲ್ಲಿ ಇಡೋದಕ್ಕೊಂದು ಪಾಟ್ ತಗೋಬೇಕಂತ. ಆ ಟೇಬಲ್ ಮೇಲೆ ಲೈವ್
ಇಲ್ಲಿ
ಅಮ್ಮ, ಪಾಟ್ ಏನೋ ಚೆನ್ನಾಗಿ
ಪ್ಲ್ಯಾಂಟ್ ಇಡಬೇಕು.
ಲೈಫ್ ಪ್ಲ್ಯಾಂಟ್ ಅಂದ್ರೆ ಆ ಥರ ಇಡಬೇಕಷ್ಟೇ, ಅದು ಚಿಗುರುತ್ತಲ್ಲ ಅದು.
ಕಾಣಿಸ್ತದ ಚಿಕ್ಕನ. ಅಮ್ಮ, ಪಾಟ್ ಏನೋ ಚೆನ್ನಾಗೈತನ್ ಚಿಕ್ಕನ.
ಹಾಂ,
ಅದೇ ಸೊಳ್ಳೆಗಳು ಬಂದ್ಬಿಟ್ರೆ.
ಬಾ.
ಅಯ್ಯೋ ಇರಪ್ಪ, ಆ ಥರದ್ದೊಂದು ಪಾಟ್ ತರ್ತೀರಾ? ಬಾತುಕೋಳಿ.
ಬಾತುಕೋಳಿ ಅಲ್ಲಿ ದೊಡ್ಡದವೆ,
ಹ್ಞೂ, ಸಣ್ಣದು ತಗೋಬೇಕು.
ಅಲ್ಲೈತೆ, ಅಲ್ಲೇ ಮೇಲೆ ಇಟ್ಕೊಂಡೈತೆ.
ಅದರೊಳಗೆ ಈ ಥರ live plant, interior plant, interior plant ಇಡಬೇಕು ಅದ್ರಲ್ಲಿ. ಆ ಥರದ್ದು ಇದು ತೊಗೊಂಬನ್ನಿ ಸಾಕು.
ಅಷ್ಟು ದಪ್ಪದಲ್ಲಿ ಇಡ್ತೀಯ, ಅದು ತೆಗೆದು ಇಡಬೇಕು ಅವಾಗ.
ಇದು ಚೆನ್ನಾಯ್ತಲ್ಲ, ಕಲರು ಚೆನ್ನಾಗಿ.
ಹೇಳ್ತಾರಲ್ಲ, ಯಾವುದೇ ಒಂದು ವಸ್ತು ಮನೆಗೆ ಬರಬೇಕು ಅಂತ ಅಂದರೆ ಅದಕ್ಕೂ ಕೂಡ ಟೈಮ್ ಬರಬೇಕು, ಗಳಿಗೆ ಕೂಡಿ ಬರಬೇಕು.
ಮೇಲೆ ಇಡು. ಅಮ್ಮ ಬಾ, ನಾಯಿ ಐತಲ್ಲಿ, ಹತ್ರಕ್ಕೆ ಹೋಗ್ಬೇಡ.
ಗಿಡನೆಲ್ಲ ಏನೋ ಸೆಲೆಕ್ಟ್ ಮಾಡ್ಕೊಂಡ್ವಿ, ಆದರೆ ವ್ಯಾಪಾರ ಮಾಡೋದಕ್ಕೆ ಯಾರೂ ಇರಲಿಲ್ಲ. ಕಾದು ಕಾದು ಸಾಕಾಗಿ ಸುಮ್ಮನೆ ವಾಪಸ್ ಬಂದಿದ್ದಾಯಿತು. ಇದೊಂದು ಸ್ವಲ್ಪ ಬೇಜಾರಾಯಿತು. ಆದರೆ ಸೆಲೆಕ್ಟ್ ಮಾಡಿರೋ ಗಿಡಗಳನ್ನ ಸರ್ಗೆ ಹೇಳಿದ್ದೀನಿ, ಅವರೇ ತೊಗೊಂಡು ಬರ್ತಾರೆ.
ಯಾರು ಇಲ್ವಲ್ಲಮ್ಮ.
ತಗೊಳ್ಳೋಣ ಅಂತ ಬಂದಿದ್ದೀವಿ, ಒಬ್ಬರು ಇಲ್ಲ. ಯಾರಾದರೂ ಒತ್ಕೊಂಡು ಹೋದ್ರೆ ಇಲ್ಲಿ.
ಇನ್ನು ನನ್ನ ತಂಗಿ, ನನ್ನ ತಮ್ಮ ಎಲ್ಲ ಬಂದಿದ್ದರು. ನನ್ನ ಮಗಳಿಗಂತೂ ಅವರೆಲ್ಲ ಬಂದರೆ ಹಬ್ಬ ಅವತ್ತು.
ಇವರೇ ಹಾಯ್ ಗಾಯ್ಸ್, ಎಲ್ಲ ವಿಡಿಯೋದಲ್ಲ ಹಾಯ್ ಗಾಯ್ಸ್ ಬರೋರು ಇವರೇ.
ನಾನೊಬ್ಬ ಮುಗ್ಧ.
ಓ
ನಿಂತ್ಕೊಂಡು ಇವರಿಬ್ರು ಇದಾರಲ್ಲ, ಜೊತೆಗೆ ಇವಳೊಬ್ಳವಳೆ.
ಮುಗ್ಧ ಅನ್ನೋ ಪದಕ್ಕೆ ಅರ್ಥನೇ ಗೊತ್ತಿಲ್ಲ ಅಣ್ಣನಿಗೆ.
ಮುಗ್ಧ ಅನ್ನೋ ಪದಕ್ಕೆ ಇನ್ನೊಂದು ಅರ್ಥನೇ ಪರಮೇಶ.
ಮುಗ್ಧ ಮುಗ್ಧ ಎಲ್ಲಾದ್ರಲ್ಲೂ ಹೇಳಿದಾನೆ, ನಾನು ವಾಯ್ಸ್ ಹಾಕ್ಬೇಡ, ನಾನು ಬರಲ್ಲ ಅಂತ. ನಾನು ವಿಡಿಯೋ ಅಪ್ಲೋಡ್ ಮಾಡ್ಬೇಕಾದ್ರೆ ಟಾರ್ಚರ್ ಕೊಟ್ಟಿರ್ತಾನೆ, ಬಂದು ಬಂದು ನನ್ನ ವಿಡಿಯೋದಲ್ಲಿ ಮಾತಾಡ್ತಾರೆ.
ಇಲ್ಲ, ನಾನು ಮಾತಾಡ. I cut ಮಾಡಿ ಕಟ್ ಮಾಡಿ ಕಟ್ ಮಾಡಿ, ಬೇಡ ನನಗೆ.
ಯಾಕೋ ಈ ನಡುವೆ ನಮ್ಮ ಮನೆಗೆ ಟೈಮ್ ಸರಿ ಇಲ್ಲ. ಎಲ್ಲ ಎಲೆಕ್ಟ್ರಿಕಲ್ ಅಪ್ಲಯನ್ಸಸ್ಸು ಹಾಳಾಗೋಗಿದೆ. ಕಿಚನ್ನಲ್ಲೂ ಸ್ಟೌವು, ಚಿಮ್ನಿಯಿಂದ ಹಿಡಿದು ಯು ಪಿ ಎಸ್ಸು, ಫ್ರಿಡ್ಜು, ಅದ್ರ ಜೊತೆಗೆ ಇವಾಗ ಸಿ ಸಿ ಕ್ಯಾಮ್ರಾ ಬೇರೆ ಬರ್ತಾ ಇಲ್ಲ. ಹಾಗಾಗಿ ಪೈಗೆ ಹೋಗಿದ್ವಿ. ಏನೇನು ತೊಗೊಂಡ್ವಿ ಅಂತ ಹೇಳಿ ಮನೆಗೆ ಎಲ್ಲ ವಸ್ತುಗಳು ಡೆಲಿವರಿ ಆದಮೇಲೆ ಹೇಳ್ತೀನಿ. ಹಾಗೆ ಮನೆಗೆ ಬಂದ್ವಿ. ಮನೆಗೆ ಬರ್ತಿದ್ದಾಗೇ ಪಾರ್ಸೆಲ್ ಬಂದಿತ್ತು. ಇದು ಫಸ್ಟ್ ಕ್ರೈ ಅಂತ ನಮ್ಮ ಪಾಪುಗೆ ನಾನು ಎಲ್ಲ ಬಟ್ಟೆನೂ ಇದರಿಂದನೇ ತರಿಸೋದು. ನಾರ್ಮಲ್ ಟೀ ಶರ್ಟ್ಸ್ನೇ ತರಿಸಿದ್ದೆ ಫಸ್ಟು. ಇನ್ನೂ ಯೂಸ್ ಮಾಡ್ಬೋದು, ಆದರೆ ಆದರೆ ಮೇಲಿಂದ ಏನಾದರೂ ಹಾಕೋದಕ್ಕೋದ್ರೆ ತುಂಬಾ ಅಳ್ತಾ ಇದ್ದ. ಹಾಗಾಗಿ ಯೋಚನೆ ಮಾಡಿ ನಾನು ಈ ಥರ ಮುಂದೆ ಬಟನ್ ಇರುತ್ತಲ್ಲ ಆ ಥರ ತರಿಸ್ಕೊಂಡಿದ್ದೀನಿ. ಅದಾದರೆ ಸ್ವಲ್ಪ ಈಸಿನೂ ಆಗುತ್ತೆ, ಅವ್ನಿಗೆ ಅಷ್ಟು ಕಷ್ಟ ಅನಿಸಲ್ಲ. ಮುಖದ ಮೇಲಿಂದ ಹಾಕೋಕ್ಕೋದ್ರೆ ಅವನಿಗೆ ಒಂಥರ ಇರಿಟೇಟ್ ಅನಿಸುತ್ತೈತೇನೋ, ತುಂಬಾ ಅಳ್ತಾ ಇದ್ದ. ನಾನು ತರಿಸಿರೋ ಒಂದು ಪ್ಯಾಕೇಜಲ್ಲಿ ಮೂರಕ್ಕೆ ಫ್ರಂಟು ಸ್ಟ್ರೈಟ್ ಬಟನ್ಸ್ ಇದೆ, ಇನ್ನು ಎರಡಕ್ಕೆ ಈ ರೀತಿ ಕ್ರಾಸ್ ಬಟನ್ಸ್ ಇದೆ. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿತ್ತು, ಡಿಸೈನು ಅಷ್ಟೇ ಯುನಿಕ್ಕಾಗಿ ಚೆನ್ನಾಗಿತ್ತು. ಹಾಗೆ ಸ್ವಲ್ಪ ಮಾರ್ಟಲ್ಲೂ ಸ್ವಲ್ಪ ಶಾಪಿಂಗ್ ಇತ್ತು. ಈ ಥರ ಫ್ರಿಡ್ಜಲ್ಲಿರೋ ಐಟಮ್ಸು ಪನ್ನೀರ್ ಆಗಲಿ ಬಟರ್ ಆಗಲಿ ಇದನ್ನೆಲ್ಲ ತೊಗೋಬೇಕಾದ್ರೆ ಯೋಚನೆ ಮಾಡಿ ಯಾವತ್ತೂ ತೊಗೊತಿರ್ಲಿಲ್ಲ. ಇವಾಗ ಫ್ರಿಡ್ಜ್ ಹಾಳಾಗಿದೆ ಮನೆಯಲ್ಲಿ, ತೊಗೊಂಡೋದ್ರೆ ಸ್ಟೋರ್ ಮಾಡೋದಕ್ಕಾಗಲ್ಲ, ಹಾಳಾಗುತ್ತೆ. ಹಾಗಾಗಿ ಎಲ್ಲ ಸ್ವಲ್ಪ ಸ್ವಲ್ಪನೇ ಈ ಥರ ಫ್ರಿಡ್ಜಲ್ಲಿರೋ ಐಟಮ್ಸ್ ಎಲ್ಲ ಸ್ವಲ್ಪ ಸ್ವಲ್ಪನೇ ತೊಗೊತಾ ಇದ್ದೆ. ನಮ್ಮ ಲೈಫ್ ಸ್ಟೈಲ್ ಹೇಗಿರುತ್ತೆ ನೋಡಿ, ಯಾವುದಾದ್ರೂ ಒಂದು ವಸ್ತು ಮೇಲೆ ನಾವು ಎಷ್ಟು ಅಡಿಕ್ಟ್ ಆಗಿರ್ತೀವಿ, ಅದಿಲ್ಲ ಅಂದರೆ ಆಗೋದೇ ಇಲ್ಲ ಅಂತ ಆ ವಸ್ತು ಹಾಳಾದಾಗಲೇ ಗೊತ್ತಾಗೋದು ನಮಗೆ. ಹಾಗೆ ಈ ಥರ ಮಾರ್ಟಿಗೆಲ್ಲ ಬಂದರೆ ಅವಶ್ಯಕತೆ ಇರೋ ವಸ್ತುಗಳಿಗಿಂತ ಅನಾವಶ್ಯಕವಾಗಿ ಎಷ್ಟೋ ವಸ್ತುಗಳು ಮನೆಗೆ ಬಂದಿರುತ್ತೆ. ತಗೊಂಡು ಹೋಗ್ಬೇಕು ಅಂತ ಅಂದ್ಕೊಂಡು ಬಂದಿರೋದ್ರಲ್ಲಿ ಒಂದಷ್ಟು ತಗೊಂಡು ಹೋಗ್ದೇ ಬೇರೆ ವಸ್ತುಗಳು ಬೇಡದೇ ಇರೋವನ್ನೇ ಜಾಸ್ತಿ ಎತ್ಕೊಂಡು ಹೋಗಿರ್ತೀವಿ. ಆದರೆ ತುಂಬ ಅನುಭವ ಆಗಿರೋದ್ರಿಂದ ಈ ಸರಿ ಆ ಥರ ಏನು ಅನಾವಶ್ಯಕವಾಗಿ ಯಾವ ವಸ್ತುನೂ ಎತ್ಕೊಂಡಿಲ್ಲ. ಏನು ತಗೋಬೇಕು ಅಂತ ಡಿಸೈಡ್ ಆಗ್ಬಿಟ್ಟು ಬಂದಿತ್ತು ಅಷ್ಟನ್ನು ಮಾತ್ರ
ಅಲ್ವಾ?
ಹೆಂಗ್ ಹಿಡ್ಕೊಂಡಿದ್ದೀರಾ?
ತೊಗೊಂಡಿರೋದು ಈ ಸರಿ.
ದೊಡ್ಡದಾಗಲ್ವಾ?
ಇದೇ ಇರಲಿ ಅಂತ ಏನು ಮಾಡೋದಕ್ಕೂ ಸರಿ ಹೋಗುತ್ತಲ್ವಾ?
ಏನು ಮಾಡೋಕ್ಕಂದ್ರೆ?
ಇವಾಗ ಬಿರಿಯಾನಿ ಮಾಡ್ತೀವಿ ಮನೆ ಮನೆಯವ್ರಿಗೆ.
ಹಾಂ, ಅಲ್ಲ ಇದು ತಡೆಯುತ್ತಾ ಅಂತ ಗ್ಲಾಸು?
ಗ್ಲಾಸಿಗೆ ಬೇಕು ಅಂತಲೇ ತಗೊಂತಾರದು.
ಅಲ್ಲ, ಹೀಟಿಗೆ ತಡೆಯುತ್ತೇನೆ?
ಹ್ಞೂ, ತಡೆಯುತ್ತೆ.
ವಿಸಿಲ್ ವಿಸಿಲ್ ಆಗುತ್ತಾ?
ವಿಷಲ್ ಆಗಲ್ಲ, ಮುಚ್ಚು ಮಾಡೋದು.
ಹಾಂ
ದಮ್ ಬಿರಿಯಾನಿ ಗ್ರೇವಿ ಮಾಡೋದಕ್ಕೆ ಇದಕ್ಕೆ ಇದು ಮಾಡಿಕೊಡ್ತಾನೆ.
ಹಾಂ ಹ್ಞೂ ಪೀಸ್ ಬೇರೆ ತಗೋ ಅದು.
ಏಕೆ?
ಇಲ್ಲಿ ಒಡೆದೋಗಿದೆ.
ಹಾಂ, ಒಡೆದಿರೋದಲ್ಲ ಅದು, ಫ್ಲ್ಯಾಶ್ ಹಾಕಿರೋದು.
ಹ್ಞೂ ಪ್ಲಾಸ್ಟಿಕ್ ಅಲ್ಲೊಂದಿದೆ ನೋಡು.
ಇದಾ?
ಹ್ಞೂ
ಇದು ಈ ಥರ ಲೆಡ್.
ಅದು ನೋಡದು.
ಇದು ಬಾಣಲಿ ಥರ ಇದೆ ರೀ, ಬೇಡ.
ಹ್ಞೂ, ಬಾಣಲಿನೇ ಅದು, ಬಾಣಲಿ ಥರ ಅಲ್ಲ, ಬಾಣಲಿನೇ ಅದು.
ಇದು ಟ್ರಾನ್ಸ್ಪರೆಂಟ್ ಹಿಂಗಿರ್ಬೇಕು ಅದಕ್ಕೆ.
ಹ್ಞೂ ಹ್ಞೂ ಹಾಕ್ಕೊಂತೀವಿ.
ನನಗೆ ಈ ಥರ ಟ್ರಾನ್ಸ್ಪರೆಂಟ್ ಬೇಕು ಇವಾಗ ಮಾಡೋಕ್ಕೆ.
ಟ್ರಾನ್ಸ್ಪರೆಂಟಿಗೆ ಯಾವುದನ್ನ ಸ್ಮಾಲ್ ತಗೋ, ಚೆನ್ನಾಗಿರೋದು. ಹೆಂಗೋ ಕುಕ್ಕರ್ ತೊಗೋಬೇಕಲ್ಲ ನಾವು.
ಇದು ಎಷ್ಟಿದೆ ಪ್ರೈಸು?
ಎಷ್ಟಿದೆ?
ಎರಡು ಸಾವಿರದ ಇನ್ನೂರ ಐವತ್ತು.
ಮತ್ತೆ ಏನು ಕಡಿಮೆ ಇರುತ್ತಾ?
ರೇಟ್ ಇದೆ.
ತುಂಬ ರೇಟ್ ಇದೆ ಕಣ್ರಿ. ಯಾರಾದ್ರೂ ಕೈ ಬಿಟ್ರೆ ಒಡೆದೋಗಲ್ವ ಇದು?
ಅಲ್ಲ, ದೊಡ್ಡ ತುಂಬ ಸ ದೊಡ್ಡ ಸೈಜ್ ಬೇಡ ಅಂತ. ಹ್ಞೂ,
ಒಡೆದೋಗಲ್ವಾ? ಪ್ರೈಸ್ ಹಾಕಿಲ್ಲ.
ಇದೇ ತೂಕ ಜಾಸ್ತಿ ಇದೆ.
ಇದು ಎರಕ
ಹ್ಞೂ, ಎರ್ಕ ಹೊಡೆದೋಗುತ್ತೆ.
ಅಷ್ಟು ವೆಯ್ಟ್ ಇದೆ ನೋಡಿ.
ಹ್ಞೂ, ಎರ್ಕಾದ್ರೆ ಹೊಡೆದೋಗುತ್ತೆ.
ಇಲ್ಲಿ ಪಾತ್ರೆಗಳಲ್ಲಿ ಐಟಮ್ಸು ಅಷ್ಟೇ ಚೆನ್ನಾಗಿರುತ್ತೆ ಕ್ವಾಲಿಟಿ ವೈಸು, ಹಾಗೆ ಪ್ರೈಸು ಜಾಸ್ತಿನೇ ಇರುತ್ತೆ. ನೋಡ್ಕೊಂಡು ತೊಗೋಬೇಕು. ಆದರೆ ಯಾವ ಥರ ಪಾತ್ರೆ ಬೇಕು ಅಂದ್ರೂ ಇಲ್ಲಿ ಸಿಗುತ್ತೆ.
ಇದು ಬಿಟ್ಟರೆ ಬೇರೆ ಕಡೆ ಇಲ್ಲ ಅಲ್ಲ, ಅಲ್ಲೆಲ್ಲೂ ಇಲ್ಲ.
ಆಲ್ಮೋಸ್ಟ್ ಎಲ್ಲ ಪಾತ್ರೆಗಳನ್ನು ನಾವು ಮಾರ್ಟಲ್ಲೇ ತೊಗೊಂಡೋಗೋದು.
ಅದೇ ತಗೋ ಸ್ಮಾಲ್ ಸೈಜಲ್ಲಿ ಫಸ್ಟ್ ಒನ್ನು. ಆ ಥರದಲ್ಲಿ ಬೇಡ ಅಂತನಾ?
ಅಷ್ಟರಲ್ಲಿ ಎಷ್ಟು ಜನಕ್ಕೆ ಮಾಡೋಣ?
ಸಾಕು, ನಮ್ಮ ಮನೆಯಾಗ ನಾಲ್ಕು ಜನಕ್ಕೆ ಮಾಡೋ ಥರ ಮಾಡೋ ಥರ ಅದು ತಗೋ ಹಂಗಾರೆ.
ನಾಲ್ಕು ಜನಕ್ಕಾದ್ರೂ ಅಟ್ಲೀಸ್ಟ್ ಅದು. ಹ್ಞೂ
ಪಿಂಕ್ ಕಲರ್ ಇತ್ತಲ್ಲ ಅದೇ ತಗೋ. ಎಷ್ಟಿದೆ ರೇಟು
ಮೂರು ಸಾವಿರದ ಏಳ್ನೂರ ಐದು.
ನೋಡ್ದ? ಏನು ಕಡಿಮೆನೇ ಆಯ್ತಾ? ಅದಕ್ಕಿನ್ನ ಅದೇ ಪರ್
ಅದೇ ಪರವಾಗಿಲ್ಲ.
ಒಂದು ಕುಂಬಳಕಾಯಿ ಕುಂಬಳಕಾಯಿ ಇದ್ದಂಗೆ ಐತೆ ಇದು ಒಂದೇ.
ಇದು ನೋಡಿ ಎಲ್ಲಿ ಆ ಮಕ್ಳಿಗೆ ಕಳ್ಸು. ಇದು ಚೆನ್ನಾಗಿದೆ, ಈ ಶೇಪಲ್ಲಿ ಇರಬೇಕು, ಚೆನ್ನಾಗಿರುತ್ತೆ. ಆ ಥರದ್ದು ಎಲ್ಲಿದೆ?
ಇದು ಇದು ಬೇಡವಾ? ಇಲ್ಲೋಡೆ
ಹ್ಞೂ ಹ್ಞೂ ರೌಂಡ್ ಇರೋದು ಬೇಡ, ಮನೆಯಲ್ಲೇ ಇದೆ. ಬೇರೆ ಶೇಪ್ ಚೇಂಜ್ ಇರಬೇಕು. ಅದಿಲ್ಲ ಪೀಸ್, ಅದು ಅದೊಂದೇ ಇರೋದು.
ಇದು ಕಷ್ಟ ಆಗುತ್ತೆ ತೆಗಿಯೋದು ಸುವರ್ಣ.
ಹ್ಞೂ
ಏನು ಗ್ರಿಪ್ಪೇ ಇಲ್ವಲ್ಲ?
ಎಲ್ಲಕ್ಕೆ?
ಜಸ್ಟ್ ಇದು ಹಾಕೊಂಡು ತೆಗಿಯೋ, ಇಲ್ಲಿ ತೆಗಿಯೋದಷ್ಟೇ, ಇಲ್ಲಿಲ್ಲ ಹಾಕೋದು.
ಹಾಂ ಹಾಂ ಅದಿರಬೇಕು, ಆವಾಗಲೇ ಟೈಟಾಗಿ ಕೂರೋದು.
ಹ್ಞೂ ನೋಡು,
ಹ್ಞೂ ಅದು ಒಂದು ಸಿಂಗಲ್ ಪೀಸ್ ಇದೆ.
ದೊಡ್ಡ ಬೇರೆ ರೊಟ್ಟಿ ಮಾಡೋಕ್ಕೆಲ್ಲ ಚೆನ್ನಾಗಿ ತೂಕದೂ ಅವೇ, ಚೆನ್ನಾಗೂ ಅವೇ, ಪ್ರೈಸು ಚೆನ್ನಾಗೇ ಐತೆ.
ಹ್ಞೂ ಬೇಗ ಹಾಳಾಗಲ್ಲ ನೋಡಿ, ಈ ಥರ ಲಾಕ್ ಇರೋದು ತಗೋಬೇಕಿಂತ.
ಹ್ಞೂ, ಮುನ್ನೂರ ಇಪ್ಪತ್ತೈದು ಅನ್ಸುತ್ತೆ. ತೊಗೊಳೋಣ ಬಿಡೋದು ಥರದೊಂದು.
ಎಷ್ಟು
ಮುನ್ನೂರ ಇಪ್ಪತ್ತೈದು. ಸೊ ದೊಡ್ಡದೇ ತಗೊಳ್ಳೋಣ.
ಇದಿರಲಿ, ಇಷ್ಟು ಸಾಕಾಗುತ್ತೆ. ಒಂದು ಫೋರ್ ನಾಲ್ಕು ಜನಕ್ಕೆ ಟೀ ಮಾಡೋಂಗಾದ್ರೂ ಇರಬೇಕು. ವೆಯ್ಟ್ ಇಲ್ಲ ಅದು, ನೋಡಿದ್ರೆ ಗೊತ್ತಾಗ್ಬಿಡುತ್ತೆ.
ವೆಯ್ಟ್ ಇಲ್ಲ.
ಇದು ವೆಯ್ಟ್ ಇದೆ.
ಹ್ಞೂ,
ಇದು
ಇದು ವೆಯ್ಟ್ ಇಲ್ಲ.
ಇದು ಈ ಥರ ವೇರ್ ಚೆನ್ನಾಗಿರುತ್ತೆ.
ಅದು ಇದ್ರಲ್ಲಿ ನಾನ್ಸ್ಟಿಕ್ ಬೇಡ ಬಿಡಮ್ಮ.
ನಾನ್ ಸ್ಟಿಕ್ ಅಲ್ಲ ಇದು.
ಹ್ಞೂ, ನಾನ್ಸ್ಟಿಕ್ ಇದು. ಹ್ಞೂ, ಇದನ್ನು ತೊಗೋಬೋದು, ಗಟ್ಟಿಗೈತೆ.
ನಾವು ಬಂದಿದ್ದೇ ಏನಕ್ಕೋ, ತಗೊಂತಾ ಇರೋದೇ ಏನೋ.
ಚಿಕ್ಕದು ಅಂತ ತಗೊಳ್ಳೋಣ ಬೇಡವಾ?
ಹ್ಞೂ ಬೇಡ ಬೇಡ, ಚಿಕ್ಕ ಚಿಕ್ಕದೆಲ್ಲ ಬೇಡ.
ಇಲ್ಲಿದಾವೆ ನೋಡಿ ಬಾಕ್ಸ್ಗಳೆಲ್ಲ.
ಇದರಲ್ಲೇ ತೊಗೊಂಬಂದಿದ್ದು ನಾನು ಸನ್ನಿಗೆ.
ಎಲ್ಲಿ ತಗೊಂಬಂದ್ರಿ? ಸ್ಟೀಲ್ದಲ್ಲಿ ತಂದಿದ್ದೀರಾ?
ಸ್ಟೀಲ್ ಅಲ್ವಾ ಅವಾಗ ತೊಗೊಂಡೋಗೋದು ಇದು?
ಹಾಟ್ ಬಾಕ್ಸ್ ಥರ ತೊಗೊಂಬಂದಿದ್ದೀರಾ?
ಸ್ಟೀಲ್ ಸ್ಟೀಲ್ದು ಒಂದು ತರಲಿಲ್ವ ಅವಳಿಗೆ? ಮತ್ತೆ ಇನ್ನೊಂದು ತಗೋ, ಹುಡುಗರು ತೊಗೊಂಡು ಹೋಗ್ತಾ ಇರೋದು ಇಲ್ಲೇ ತೊಗೊಂಡಿದ್ದು.
ಫಸ್ಟೆಲ್ಲ ಟಿಫನ್ ಬಾಕ್ಸಿಗೆ ಹಾಟ್ ಬಾಕ್ಸ್ ಥರ ಬರುತ್ತಲ್ಲ, ಆ ಥರ ತರಿಸಿದ್ದೆ. ಅದು ಇನ್ಬಿಲ್ಟ್ ಏನಾದರೂ ಬಂದಿದ್ದರೆ ಸುಮ್ಮನೆ ವೇಸ್ಟು.
ಇದೆಲ್ಲ ಏನು
ನನಗೂ ಗೊತ್ತಾಗ್ತಿರ್ಲಿಲ್ಲ. ನನ್ನ ಮಗಳು ಊಟ ಎಲ್ಲ ಹಂಗೆ ಬಿಟ್ಕೊಬರ್ತಿದ್ಲು, ಸುಮ್ಮನೆ ಬೈತಿದ್ದೆ ಏನಕ್ಕೆ ಈ ಥರ ಬಿಟ್ಕೊಂಬರ್ತಾಳೆ ಅಂತ.
ಓಪನ್ ಮಾಡಿದ್ದು?
ಆದರೆ ಒಂದಿನ ಅದಕ್ಕೆ ಒಂದು ಸರಿ ಸ್ವೀಟ್
ಇದು ಸಕ್ಕರೆ ಇದಾಕೋ.
ತುಪ್ಪ,
ಹಾಕಿ ಎತ್ತಿಟ್ಟು ಒಂದು ಅರ್ಧ ಗಂಟೆ
ಹ್ಞೂ
ಆಯಿಲು.
ಬಿಟ್ಟು ಓಪನ್ ಮಾಡಿದ್ರೆ ಅದೊಂಥರ ಸ್ಮೆಲ್ ಬಂದಿತ್ತು.
ಏನಾಗಲ್ಲ, ಗೀಟ್ ಹಾಕೊಳ್ಳೋಂಥದ್ದು.
ಅಂದರೆ ಬಾಕ್ಸೆಲ್ಲ ವಾಶ್ ಮಾಡಿಟ್ಟಿದ್ಮೇಲೆ ಕ್ಲೀನಾಗಿದೆ ಅಂತ ಅನಿಸುತ್ತೆ, ಆದರೆ ಅದರೊಳಗಡೆ ಊಟ ಏನಾದರೂ ಹಾಕಿದ್ರೆ ಸ್ವಲ್ಪ ಸ್ಮೆಲ್ ಬರುತ್ತೆ.
ಇದು ಕಂಟೈನರ್ ಎಷ್ಟಿದೆ ನೋಡಿ, ಇದು
ಹಾಗಾಗಿ ಸ್ಟೀಲ್ ಬಾಕ್ಸ್ಗಳೇ ಬೆಸ್ಟ್ ಅಂತ ಅನ್ನಿಸ್ತು.
ಒಂದು ಸಿಂಗಲ್. ಅದು ಆನ್ಲೈನಲ್ಲಿ ಕಡಿಮೆ ಇದೆ, ಇವಾಗ ಎಷ್ಟಿದೆ ನೋಡೋಣ.
ಏನು ಹಾಕ್ಕೊಳಕ್ಕಿದು? ಓಹೋ,
ಸಾಂಬಾರು ಪೌಡರು, ಬೇಳೆ ಜಾಸ್ತಿ ಜಾಸ್ತಿ ಹಾಕೊಳ್ಳೋದು.
ಸಾವಿರದ ಎಂಬತ್ನಾಲ್ಕು ರೂಪಾಯಿ.
ಅದೊಂದೇ
ಹ್ಞೂ ನೋಡಿ,
ಇಲ್ಲೆಲ್ಲ ಜಾಸ್ತಿನೇ ಇರುತ್ತೆ. ಆಯಿಲ್ ಡಿಸ್ಪೆನ್ಸರ್, ಇಲ್ಲಿ ಆಯಿಲ್ ಡಿಸ್ಪೆನ್ಸರ್ ನೀವು ಹೇಳ್ತಿದ್ರಲ್ಲ ಈ ಥರ ತೊಗೊಳ್ಳೋಣ ಅಂತ.
ಚಿಕ್ಕಪೇಟೆಗೆ ಹೋಗ್ಬೇಕು ನಾವು. ತಗೋ. ಇಲ್ಲ,
ಅದೇ ಟ್ರಿಪ್ ಹೋದಾಗ ನಮ್ಗೆ ಬೇಕಾಗೋದು, ಅವಾಗ ಅವಾಗ ಹೋಗ್ತಿರ್ತೀವಲ್ಲ.
ಹ್ಞೂ ಅಲ್ಲೂ ಇದಾವೆ ನೋಡಿ ಮೇಲಗಡೆ ಅಲ್ಲಿ
ಅದು ಚಿಕ್ಕದಾಯ್ತು, ಇಲ್ಲಿದೆಯಲ್ಲ ಇದು ದೊಡ್ಡದಿದೆ.
ಅಲ್ಲಿ. ಹಾಂ, ಅದನ್ನೇ ಹೇಳಿದ್ದು ನಾನು.
ಇದು ಈ ಥರದ್ದೊಂದು ತಗೊಳ್ಳೋಣ ರೀ ಡೈಲಿ ಯೂಸ್ ಮಾಡೋದಕ್ಕೆ.
ತಗೋ, ಇದು ಪಾಪಂಗೆ ಇದು ಮಾಡೋಕ್ಕೆ, ನೀರು ಮಾಡೋಕ್ಕೆ ಇದೆಲ್ಲ ದೀಪ ಅಂಟಿಸ್ತಾರೆ.
ದೀಪಕ್ಕ
ಹ್ಞೂ ಎರಡು ತೊಗೊಳ್ಳೋಣವಾ?
ಹ್ಞೂ ಹ್ಞೂ ನಮ್ಮನೆ
ಏನು ಇಪ್ಪತ್ತು ಇಪ್ಪತ್ತೊಂಬತ್ತು ರೂಪಾಯಿ, ಮೂವತ್ತು ತೊಗೊಂಬೋದು.
ರತ್ನೀರು ಮಾಡೋದಕ್ಕೆ ಚೆನ್ನಾಗಿದೆ.
ಹ್ಞೂ
ಇದೆಲ್ಲ ಸರ್ವ್ ಮಾಡೋದಕ್ಕೆ
ಹ್ಞೂ ವೇಸ್ಟ್ ಇವೆಲ್ಲ.
ಬೇಡ ನಡೀರಿ. ಒಂದು ಸೆಟ್ ಫುಲ್ ತೊಗೋಬೇಕು ತೊಗೊಂಡ್ರೆ, ಸಿಂಗಲ್ ಸಿಂಗಲ್ ಬೇಡ.
ಏಳ್ನೂರ ಐವತ್ತು ರೂಪಾಯಿ, ಏಳ್ನೂರ ಐವತ್ತು ರೂಪಾಯಿ ಅವು.
ಒಂದಾ?
ಹ್ಞೂ ಯಾವ ಥರ ಬಕೆಟ್ ಬಿರಿಯಾನಿ ಅಂತ ಕೊಡ್ತಾನೆ ಇದು ಒಳಗಡೆ.
ಹ್ಞೂ,
ಐನೂರೈವತ್ತೈದು ರೂಪಾಯಿ.
ಅದೇನೋ ಬೇರೆ ಥರ ಫೀಲೇ ಬರುತ್ತೆ ಆ ಥರದ್ರಲ್ಲೆಲ್ಲ ಸರ್ವ್ ಮಾಡ್ಕೊಂಡು ತಿಂದರೆ, ಎಲ್ಲ ಹೊಸ್ದ್ರಲ್ಲಿ.
ಹ್ಞೂ ಇರವೇ ಸಾಕು, ತೊಳೆಯರೇ ಇಲ್ಲ ಅಲ್ಲಿ.
ಓಹೋ ಹೋ ಹಾಂ, ಒಂದು ಚಪಾತಿ ಹಾಕೋದು ಏನಾದರೂ ಸಿಗುತ್ತಾ ನೋಡ್ತೀನಿ.
ಅಮ್ಮಗೆ ಏನದು ಇದಕ್ಕೆ ಇದು
ಈ ಥರ ಬಾಕ್ಸ್ಗಳೆಲ್ಲ ವೇಸ್ಟ್. ಈ ಥರ ಏನೋ ತೊಗೋಬೋದು. ಇದೇ ಇಷ್ಟು ಭಾರ ಇದೆ, ನಾವು ತೊಗೊಂಡೋಗೋದು ಇಷ್ಟು ಊಟಕ್ಕೆ ಅಷ್ಟು ಭಾರ ಇದೆ ಅದು. ಇದು ಚೆನ್ನಾಗಿದೆ. ಎಷ್ಟಿದೆ? Six sixty. Hot box ಥರ ಫಿಕ್ಸ್ ಆಗಿರೋ ತೊಗೊಳಕ್ಕೆ ಹೋಗ್ಬಾರ್ದು, ಅದು ಸ್ವಲ್ಪ ದಿನ ಆದಮೇಲೆ ಅದರ ಒಳಗಡೆ ನೀರೆಲ್ಲ ಹೋಗಿ ಸ್ಮೆಲ್ ಬಂದ್ಬಿಡುತ್ತೆ. ಈ ಥರ ತೊಗೋಬೇಕು. ಇದು ಹಿಂಗೆ ತೆಗೆದ್ಬಿಟ್ಟು ತೊಳೆದಿಡ್ಬೋದು, ಬೆಸ್ಟ್.
ಇನ್ನೊಂದು ಅದು ಫುಲ್ಲು ಸ್ಪೇಸ್ ಎರಡು double container, but nine hundred something ಇದೆ.
ಇದು ಅಷ್ಟೆ. ಹ್ಞೂ ಹ್ಞೂ
ಇದೇ ಬೆಸ್ಟು. ಸಿಕ್ಸ್ ಹಂಡ್ರೆಡ್ ಸಮಥಿಂಗ್ ಅದು ದೊಡ್ಡದಾಗಿದ್ರು ಸಿಕ್ಸ್ ಹಂಡ್ರೆಡ್ ಆ್ಯಂಡ್ ಸಮಥಿಂಗ್ ಇದೆ, ಅದು ನೈನ್ ಹಂಡ್ರೆಡ್ ಆ್ಯಂಡ್ ಸಮಥಿಂಗು. ನಮ್ಮ ಪಾಪಂಗೆ ಯಾವುದಾದ್ರೂ ವಾಟ್ರ್ ಬಾಟ್ಲು ಸಿಗುತ್ತಾ? ಹಾಂ, ಚೆನ್ನಾಗಿದೆ. ಹಾಂ, ಸಿಪ್ ಮಾಡೋ ಕುಡಿಯೋ ಥರ ಇರಬೇಕಿತ್ತು, ಚೆನ್ನಾಗಿರೋದು. ಇದು ನಮಗಾಗುತ್ತದು, ಅವನಿಗಾಗಲ್ಲ. ಸಣ್ಣ ಮಕ್ಳಿಗೆ ಇಲ್ಲವೇ ಇಲ್ಲ ಇಲ್ಲಿ. ದೊಡ್ಡ ಅಂದರೆ ಈ ಥರದ್ದಿದೆ, ಸಿಪ್ ಮಾಡಿ ಕುಡಿಬೇಕು. ಅವನಿಗಿನ್ನೂ ಒಂದು ವರ್ಷನೂ ಆಗಿಲ್ವಲ್ಲ, ಹಾಗಾಗಿ ನನಗೆ ಅದೇ ಇದೇ ಥರದ್ದು ತೊಗೋಬೇಕು ಅಂತಲೇ ಇದ್ದಿದ್ದು. ಇದು ದೊಡ್ಡದಾಗಿದ್ರು ಅಟ್ಲೀಸ್ಟ್ ಮೂರು ಜನಕ್ಕಾಗಲ್ವಾ?
ಜಾಸ್ತಿ ಆಯ್ತು. ಆರು ಜನಕ್ಕೆ ಮಾಡಿ, ಆರು ಏಳು ಜನಕ್ಕೆ ಮಾಡ್ಬೋದು ಹೇಳೋದೇನು ಕಡಿಮೆ ಇರ್ತೈತಾ?
ಬಿರಿಯಾನಿ ಇವಾಗ ಚಿಕನ್ ಹಾಕ್ಬಿಟ್ಟು ಮಾಡಿದ್ರೆ,
ಆದ್ರೂ ಜಾಸ್ತಿ ಆಗುತ್ತೆ.
ಚಿಕನ್ ಮಾಡೋದಕ್ಕೆ, ಮಟನ್ ಮಾಡೋದಕ್ಕೆ.
ಅಂದರೆ ಒಳಗಡೆ ಇನ್ನರ್ ಮಾಡ್ಕೊಳಕ್ಕೆ ಓಕೆ ಅಷ್ಟೆ.
ಹ್ಞೂ
ಹೋಗ್ಲಿ ತಗೋ, ಹೋಗ್ಲಿ, ಇಂಟ್ರೆಸ್ಟ್ ಮಾಡಿದ್ದೆ.
ಹ್ಞೂ ಓಕೆ.
ಬೇರೆ ಪೀಸ್ ಆಯ್ತಾ ನೋಡು, ಬೇರೆ ಪೀಸ್ ಆಯ್ತಾ?
ನೋಡಿ, ಇದು ತೊಗೊತಾ ಇದ್ದೀವಿ. ನೋಡಿ, ಇದು ತಗೊತಾ ಇದ್ದೀವಿ, ಫಿಕ್ಸ್ ಮಾಡ್ಸೋಣ.
ಟೈಮ್ ಇರಬೇಕು, ಯಾವಾಗಾದರೂ ಬೇಜಾರಾದಾಗ ಈ ಥರ ನೋಡಿಕೊಂಡು ಶಾಪಿಂಗ್ ಮಾಡೋದಕ್ಕಾದರೆ ಇಲ್ಲಿಗೆ ಬರಬೇಕಷ್ಟೆ. ಅರ್ಜೆಂಟ್ ಅರ್ಜೆಂಟಲ್ಲಂತೂ ಶಾಪಿಂಗ್ ಮಾಡೋಕ್ಕಾಗಲ್ಲ ಇಲ್ಲಿ. ಎಲ್ಲ ಒಂದೇ ಕಡೆನೂ ಸಿಗೋದ್ರಿಂದ ತುಂಬ ಯೂಸ್ಫುಲ್ ಆಗುತ್ತೆ. ಒಂದೊಂದು ಸರಿ ಮರ್ತ್ಬಿಟ್ಟಿರ್ತೀವಿ ಏನಿರುತ್ತೆ ಏನಿರಲ್ಲ ಮನೇಲಿ ಅಂತ. ಇಲ್ಲೇನಾದರೂ ನೋಡ್ತಾ ನೋಡ್ತಾ ನೆನಪಾದರೆ ತೊಗೋಬೋದು. ಮೊದಲೆಲ್ಲ ಬೇಡದೇ ಇರೋ ವಸ್ತುಗಳೆಲ್ಲ ತೊಗೊಂಬಿಡೋದು, ಅದು ಬಿಲ್ ಜಾಸ್ತಿ ಆಗಿಬಿಡ್ತಿತ್ತು. ಈ ಸರಿ ನಮಗೆ ಎಷ್ಟು ಬೇಕೋ ಅಷ್ಟೇ ತೊಗೊಂಡಿದ್ದೀವಿ. ಏನು ಬೆನಿಫಿಟ್ಸ್ ಅಂದರೆ ಮೆಂಬರ್ಶಿಪ್ ಇದೆ, ಇದರಿಂದನೂ ಪಾಯಿಂಟ್ಸ್ ಬರ್ತಾ ಇರುತ್ತೆ. ಆದ್ದರಿಂದ ನಮ್ಮ ಪಾಪುಗೆ ಡೈಪರ್ ಫ್ರೀ ಟೈಮ್ ಇದ್ದಾಗ ಕ್ಲಾತ್ ಡೈಪರ್ಸ್ನ ಯೂಸ್ ಮಾಡಬೇಕು ಅಂತ ಹೇಳಿ ಸೂಪರ್ ಬಾಟಮ್ ಅವರಿಂದ ಎರಡು ಡೈಪರ್ ತರಿಸಿದ್ದೀನಿ.
ಬಾಟಮ್ ಇಂದ ನನ್ನ ಮಗಂಗೆ ಡೈಪರ್ ತರಿಸಿದ್ದೀನಿ, ನೋಡೋಣ. ನನಗಿನ್ನ ಮುಂಚೆ ನನ್ನ ಮಗಳೇ ಅನ್ಬಾಕ್ಸ್ ಮಾಡಿರ್ತಾಳೆ. ಅವಳಿಗೆ ಏನಾದರೂ ಬಂದ್ರೆ ಫುಲ್ಲು ಕ್ಯೂರಿಯಾಸಿಟಿ, ಫಸ್ಟ್ ಅದನ್ನ ತೆಗೆದು ನೋಡ್ಬಿಡ್ಬೇಕು ಅವಳು. ಇವನೊಂದು ರಾಗ ನೋಡಿ. ಹಾಂ, ಇದಿದೆಯಲ್ಲ, ಇದನ್ನ ಹೀಗಿರುತ್ತೆ. ಇದನ್ನ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು, ಹಾಂ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಇಲ್ಲಿ ಬಟನ್ಸ್ ಕೊಟ್ಟಿದಾರಲ್ಲ, ಈ ಬಟನ್ಸನ್ನ ಹೀಗೆ ಪ್ರೆಸ್ ಮಾಡಿ ಹೀಗಾಗುತ್ತೆ, ಆಯ್ತಾ?
ಅದು ಕಾಕಕ್ಕೆ ಇಷ್ಟು ಮಂದ ಇರ್ತದೆ.
ಇದ್ರ ಮೇಲೆ ಇದನ್ನ ಹಾಕಿದಾಗ ಏನಾಗುತ್ತೆ, ಸಪೋಸ್ ಏನಾದ್ರೂ ಆ ಸ್ಟುಡ್ ಮಾಡ್ಕೊಂಡಾಗ ಆ ಸ್ಟುಡ್ ಎಲ್ಲ ಇಲ್ಲಿರುತ್ತೆ. ಇದನ್ನ ಮಾತ್ರ ತೆಗೆದ್ಬಿಟ್ಟು ವಾಶ್ ಮಾಡೋದು. ಇದು ಯೂರಿನ್ ಅನ್ನ ಒಂದು ಟೆನ್ ಟೈಮ್ಸ್ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅಯ್ಯೋ ಹೋಗತ್ತೆ, ಏನು ಹೇಳಲ್ಲ, ಟೆನ್ ಟೈಮ್ಸ್ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನೆಕ್ಸ್ಟ್ ತುಂಬಾ ಚೆನ್ನಾಗಿದೆ ಅಲ್ಲ, ಪ್ರಿಟಿ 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 ಆಗಿದೆ.
ಹಾಗೆ ಕಾರ್ತಿಕ ಸೋಮವಾರನೂ ಆಯಿತು. ಇವತ್ತಿನ ಲಾಗ್ ಇಷ್ಟೇ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬಾಯ್ ಬಾಯ್.